ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಮಾಸ ಭವಿಷ್ಯ ಆಗಿರಬಹುದು, ವಾರ ಭವಿಷ್ಯ ಆಗಿರ್ಬೋದು, ಇದನ್ನೆಲ್ಲ ಹೇಳುವಾಗ ಎಲ್ಲಾ ಗ್ರಹಗಳನ್ನು ಕೂಡ ಪರಿಗಣನೆಗೆ ತಗೊಂಡು ಎಲ್ಲಾ ಗ್ರಹಗಳ ಒಂದು ಗೋಚಾರ ಫಲ ಹೇಗಿದೆ ಅನ್ನೋದ್ರ ಪ್ರಕಾರವಾಗಿ ನಾವು ಈ ಒಂದು ಮಾಸ ಭವಿಷ್ಯ, ವಾರ ಭವಿಷ್ಯವನ್ನ ಹೇಳ್ತೀವಿ. ಆದ್ರೆ ವರ್ಷ ಭವಿಷ್ಯ ಅಂತ ಬಂದಾಗ ಇಡೀ ವರ್ಷದಲ್ಲಿ ಪ್ರಮುಖವಾಗಿ ಆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶವನ್ನ ಮಾಡುವಂತಹ ಕೆಲವು ಗ್ರಹಗಳನ್ನ ಮುಖ್ಯವಾಗಿ ಪರಿಗಣನೆಗೆ ತಗೊಂಡು ಆ ಒಂದು ಇಡೀ ವರ್ಷದ ಫಲವನ್ನ ಹೇಳ್ಬೇಕಾಗತ್ತೆ. ಆ ರೀತಿ ಒಂದೇ ರಾಶಿಯಲ್ಲಿ ದೀರ್ಘಕಾಲದವರೆಗೆ ಒಂದು ಸಂಚಾರವನ್ನ ಮಾಡುವಂತಹ ಗ್ರಹಗಳು ಅಂದ್ರೆ ಅವು ನಾಲ್ಕು ಗ್ರಹಗಳು ಮಾತ್ರ. ಯಾಕಂದ್ರೆ ಸೂರ್ಯ ಮತ್ತು ಕುಜ ಈ ಗ್ರಹಗಳೆಲ್ಲ, ಶುಕ್ರ ಆಗಿರಬಹುದು, ಬುಧ ಆಗಿರ್ಬೋದು, ಈ ಗ್ರಹಗಳೆಲ್ಲ ಒಂದು ರಾಶಿಯಲ್ಲಿ ಮೂವತ್ತು ದಿನ, ನಲವತ್ತೈದು ದಿನ ಈ ತರ ಇರ್ತಾರೆ. ಇನ್ನು ಚಂದ್ರ ಗ್ರಹ ಒಂದು ರಾಶಿಯಲ್ಲಿ ಎರಡೂವರೆ ದಿನ ಮಾತ್ರ ಇರ್ತಾರೆ. ಆದ್ರೆ ರಾಹು, ಕೇತು, ಶನಿ ಮತ್ತು ಗುರು ಈ ನಾಲ್ಕು ಗ್ರಹಗಳು ಮಾತ್ರ ಒಂದು ರಾಶಿಯಲ್ಲಿ ಬಹಳಷ್ಟು ದೀರ್ಘಕಾಲದ ಅವಧಿಯಲ್ಲಿ ಸಂಚಾರ ಮಾಡ್ತಾರೆ. ಈ ಒಂದು ದಿಶೆಯಲ್ಲಿ ರಾಹು ಮತ್ತು ಕೇತುಗಳು ಒಂದು ರಾಶಿಯಲ್ಲಿ ಹದಿನೆಂಟು ತಿಂಗಳು ಅಂದ್ರೆ ಒಂದೂವರೆ ವರ್ಷಗಳ ಕಾಲ ಸಂಚಾರ ಮಾಡಿದ್ರೆ, ಗುರುಗ್ರಹ ಒಂದು ವರ್ಷಗಳ ಕಾಲ ಒಂದು ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಇನ್ನು ಶನಿ ಗ್ರಹ ಒಂದು ರಾಶಿಯಲ್ಲಿ ಎರಡೂವರೆ ವರ್ಷಗಳ ಕಾಲ ಸಂಚಾರ ಮಾಡ್ತಾರೆ. ಈ ನಾಲ್ಕು ಗ್ರಹಗಳ ಆಧಾರ ಈ ನಾಲ್ಕು ಗ್ರಹಗಳನ್ನ ಆಧಾರವಾಗಿಟ್ಕೊಂಡು ಪ್ರತಿ ರಾಶಿಯ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ಹೇಳಲಾಗುತ್ತೆ. ಇದರ ಪ್ರಕಾರವಾಗಿ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ತನ್ನ ರಾಶಿಯಿಂದ ಇನ್ನೊಂದು ರಾಶಿಗೆ, ತಾನಿರುವಂತ ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇರುವಂತಹ ಏಕೈಕ ಗ್ರಹ ಅಂದ್ರೆ ಗುರುಗ್ರಹ ಮಾತ್ರ. ಆದ್ರೆ ಇಲ್ಲಿ ಶನಿ ಕೂಡ ಬದಲಾವಣೆ ಇಲ್ಲದೆ ಹೋದ್ರೂ ಕೂಡ ಈಗ ಅವನು ವಕ್ರನಾಗಿದ್ದು ಈ ವರ್ಷದ ನವೆಂಬರ್ನಲ್ಲೇ ಅವನು ವಕ್ರತ್ಯಾಗ ಮಾಡಿ ನೇರವಾಗಿ ಸಂಚಾರ ಮಾಡೋದಕ್ಕೆ ಶುರು ಮಾಡ್ತಾನೆ. ಇಲ್ಲಿ ಶನಿಯ ಒಂದು ಫಲಾಫಲಗಳು ಕೂಡ ಬದಲಾವಣೆ ಆಗತ್ತೆ. ಈ ಪ್ರಕಾರವಾಗಿ ದ್ವಾದಶ ರಾಶಿಗಳಿಗೆ ಈ ನಾಲ್ಕು ಗ್ರಹಗಳು ಯಾವ ಯಾವ ರೀತಿಯಲ್ಲಿ, ಈ ನಾಲ್ಕು ಗ್ರಹಗಳು ಸ್ಥಿತವಾದ ರಾಶಿ ಹಾಗೆ ನೋಡುವಂತಹ ರಾಶಿಗಳು, ಇವೆಲ್ಲದರ ಅನುಗುಣವಾಗಿ ಫಲವನ್ನ ನಿರ್ಣಯ ಮಾಡ್ಬೇಕಾಗತ್ತೆ.
ಇದರ ಪ್ರಕಾರವಾಗಿ ಈ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಅಂದ್ರೆ ಹೊಸ ವರ್ಷ ಅಂತ ಹೇಳ್ತೀವಿ. ಕ್ಯಾಲೆಂಡರ್ ಬದಲಾವಣೆ ಆಗ್ತಾ ಇದೆ, ಹಾಗೆ ಕ್ಯಾಲೆಂಡರ್ನ ಪ್ರಕಾರವಾಗಿ ಹೊಸ ವರ್ಷ ಆಗಿದೆ ಇದು. ಎರಡ್ ಸಾವಿರದ ಇಪ್ಪತ್ತೈದನ್ನ ಮುಗಿಸಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಇನ್ನೇನು ಕಾಲಿಡ್ತಾ ಇದೀವಿ ಎಲ್ಲಾರುನು. ಈ ಕ್ಯಾಲೆಂಡರ್ನ ಬದಲಾವಣೆ, ಕ್ಯಾಲೆಂಡರ್ನಲ್ಲಿ ಹೇಗ್ ಬದಲಾವಣೆ ಆಗತ್ತೋ ಹಾಗೆ ನಮ್ಮ ಜೀವನದಲ್ಲೂ ಕೂಡ ಉತ್ತಮ ಬದಲಾವಣೆಗಳಾಗ್ಬೇಕು ಅನ್ನೋದು ಎಲ್ಲರ ಒಂದು ಆ ಆಸೆ ಆಗಿರತ್ತೆ. ಅದರ ಪ್ರಕಾರವಾಗಿ ಯಾವ ಯಾವ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆಗಳಾಗತ್ತೆ, ಯಾವ ಗ್ರಹಗಳು ನಿಮ್ಗೆ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಶುಭ ಫಲವನ್ನ ಕೊಡ್ತಾರೆ, ಯಾವ ಗ್ರಹಗಳು ನಿಮ್ಗೆ ಅಶುಭ ಫಲವನ್ನ ಕೊಡ್ತಾರೆ, ಹಾಗೆ ಅಶುಭ ಫಲಗಳಿಗೆ ಹೇಗೆ ನಾವು ಪರಿಹಾರಗಳನ್ನ ಮಾಡ್ಕೋಬೇಕು, ಅದು ಸುಲಭವಾದ ರೀತಿಯಲ್ಲಿ ಹೇಗೆ ಪರಿಹಾರವನ್ನ ಮಾಡ್ಕೋಬೇಕು, ಇದೆಲ್ಲ ಯಾವ ತರ ನಿಮ್ಗೆ ಫಲವನ್ನ ಕೊಡುತ್ತೆ ಅನ್ನುವಂತಹ ವಿಚಾರದ ಬಗ್ಗೆ ಒಂದು ವಿವರವಾದ ರೀತಿಯಲ್ಲಿ ನಿಮ್ಗೆ ಮಾಹಿತಿಯನ್ನ ಕೊಡ್ತೀನಿ. ಅದಕ್ಕಿಂತ ಮೊದಲು ಎಲ್ಲರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡ್ ಸಾವಿರದ ಇಪ್ಪತ್ತಾರರ ಒಂದು ವರ್ಷ ನಿಮ್ಮೆಲ್ಲರ ಜೀವನದಲ್ಲಿ ಸಂತೋಷ, ನೆಮ್ಮದಿಯನ್ನ ಕೊಡ್ಲಿ, ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ಲಿ ಅಂತೇಳಿ ನಾನು ಜಗನ್ಮಾತೆಯಾದ ದುರ್ಗಾ ಮಾತೆಯಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀನಿ. ಬನ್ನಿ, ಹಾಗಿದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡೋಣ. ಕರ್ಕಾಟಕ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಸದ್ಯಕ್ಕೆ ಕರ್ಕಾಟಕ ರಾಶಿಯವರಿಗೆ ಗುರುಬಲ ಇಲ್ಲ, ಅಷ್ಟಮ ಶನಿ ಬಿಡುಗಡೆ ಆಗಿದೆ. ಆದ್ರೂ ಅಷ್ಟಮ ಶನಿ ಬಿಡುಗಡೆ ಆದ್ರೂ ಕೂಡ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಉದ್ಯೋಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಸಮಸ್ಯೆಗಳು ಇನ್ನೂ ಬಗೆಹರಿತಾ ಇಲ್ಲ ಅನ್ನೋದ್ರಲ್ಲೇ ಈ ಎರಡ್ ಸಾವಿರದ ಇಪ್ಪತ್ತೈದು ಪೂರ್ತಿ ಕಳೆದೋಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮೇ ತಿಂಗಳವರೆಗೂ ಕೂಡ ನಿಮ್ಗೆ ಗುರು ಹನ್ನೆರಡನೇ ಮನೆಯಲ್ಲೇ ಇರ್ತಾನೆ, ಗುರುಬಲ ಇರೋದಿಲ್ಲ. ಆದ್ರೆ ಮೇ ತಿಂಗಳು ಕಳೆದ್ಮೇಲೆ ಅಂದ್ರೆ ಜೂನ್ ಎರಡನೇ ತಾರೀಕಿಗೆ ಗುರು ನಿಮ್ಮ ರಾಶಿಗೆ ಬರ್ತಾ ಇದ್ದಾನೆ. ಬೇರೆ ರಾಶಿಗೆ ಗುರುಬಲ ಬರೋದಕ್ಕೂ ಕೂಡ ಬೇರೆ ರಾಶಿಗೆ ಗುರುಬಲ ಬರೋದಕ್ಕೂ ಕರ್ಕಾಟಕ ರಾಶಿಯವರ ರಾಶಿಗೆ ಗುರು ಬರ್ದಿರೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಯಾಕೆಂದ್ರೆ ಬೇರೆ ಬೇರೆ ರಾಶಿಗಳಲ್ಲಿ ಗುರು ಸ್ವಕ್ಷೇತ್ರ, ನೀಚ ಕ್ಷೇತ್ರ, ಮತ್ತೆ ಮಿತ್ರ ಕ್ಷೇತ್ರ ಅಥವಾ ಶತ್ರು ಕ್ಷೇತ್ರ ಈ ತರ ಎಲ್ಲ ನಾವು ಕೌಂಟ್ ತಗೋಬೇಕಾಗತ್ತೆ. ಆದ್ರೆ ಕರ್ಕಾಟಕ ರಾಶಿ ಅವನ ಉಚ್ಚ ಕ್ಷೇತ್ರವಾಗಿರುತ್ತೆ. ಹನ್ನೆರಡು ರಾಶಿಗಳಲ್ಲಿ ಎಲ್ಲಾ ರಾಶಿಯಲ್ಲಿ ಅವನು ಸಂಚಾರ ಮಾಡೋದಕ್ಕಿಂತ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡುವಾಗ ಅತಿ ಹೆಚ್ಚು ಫಲವನ್ನ, ಶುಭ ಫಲವನ್ನ ಕೊಡ್ತಾನೆ. ಇದರ ಪ್ರಕಾರವಾಗಿ ಈ ಎರಡ್ ಸಾವಿರದ ಇಪ್ಪತ್ತಾರು ಹೇಗಿರುತ್ತೆ ಕರ್ಕಾಟಕ ರಾಶಿಯವರಿಗೆ ಅಂದ್ರೆ, ಮೇ ತಿಂಗಳವರೆಗೆ ನಿಮಗೆ ಹಣಕಾಸಿನ ವಿಷಯದಲ್ಲಿ ಚಿಂತೆ ಇರುತ್ತೆ. ಎಷ್ಟು ದುಡಿದ್ರೂ ಕೂಡ ಉಳಿತಾಯ ಆಗೋದಿಲ್ಲ. ಕೆಲವರಿಗೆ ಹಣಕಾಸಿನ ಮುಗ್ಗಟ್ಟು ಕೂಡ ಇರುತ್ತೆ. ಮತ್ ಕೆಲವರಿಗೆ ಸ್ವಲ್ಪ ಸಾಲದ ಬಾಧೆ ಇರುವಂತವ್ರಿಗೆ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ದಾರಿ ಹುಡುಕ್ತಾ ಇರ್ತೀರಾ, ಎಲ್ಲ ಪ್ರಯತ್ನದಲ್ಲಿರ್ತೀರಾ. ಇನ್ನು ಉದ್ಯೋಗದ ವಿಚಾರ ಅಂತ ಬಂದಾಗ ಉದ್ಯೋಗದಲ್ಲಿ ಕೆಲಸ ಮಾಡ್ತೀರಾ, ಆದ್ರೆ ಆ ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಇಲ್ಲ, ಅಥವಾ ಕಷ್ಟಪಟ್ಟು ಕೆಲಸ ಮಾಡಿದ್ರು ನಿಮ್ಮ ಕೆಲಸನ ಗುರುತಿಸ್ತಾ ಇಲ್ಲ, ಅಥವಾ ಕೆಲಸ ಮಾಡ್ತೀರಾ ಅದಕ್ಕೆ ತಕ್ಕಂತೆ ಒಳ್ಳೆ ಸಂಬಳ ಇಲ್ಲ, ಏನೋ ಒಂದು ವಿಚಾರವಾಗಿ ಉದ್ಯೋಗದ ವಿಷಯದಲ್ಲೂ ಕೂಡ ಸ್ವಲ್ಪ ಬೇಸರಗಳಿರುತ್ತೆ. ಸ್ವಂತ ಉದ್ಯೋಗವನ್ನ ಮಾಡುವಂಥವ್ರಿಗೆ ಆದಾಯದ ಒಂದು ಪ್ರಮಾಣ ಕೂಡ ಕಡಿಮೆ ಇರುತ್ತೆ. ಇದು ಸ್ಟಾರ್ಟಿಂಗ್ ಏಪ್ರಿಲ್ ವರ್ಗುನು ಹಾಗೆ ಇರುತ್ತೆ, ಎರಡ್ ಸಾವಿರದ ಇಪ್ಪತ್ತಾರು ಏಪ್ರಿಲ್ ಮೇವರೆಗೂ ಹೀಗೆ ಇರುತ್ತೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ಎರಡನೇ ತಾರೀಕಿಗೆ ಗುರುಗ್ರಹ ನಿಮ್ಮ ರಾಶಿಗೆ ಪ್ರವೇಶ ಮಾಡಿದ್ಮೇಲೆ ನಿಮ್ಮ ಬದುಕಿನಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತೆ. ಅಂದ್ರೆ ಈಗ ನಾನು ಹೇಳ್ತಾ ಇರೋ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯ ಜೂನ್ ನಂತರನೇ ನೀವು ಕೌಂಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಮೇವರೆಗೂ ಈಗ ಹೇಗಿದೆ ಸಿಚುಯೇಷನ್, ಎರಡ್ ಸಾವಿರದ ಇಪ್ಪತ್ತೈದು ನಿಮ್ಗೆ ಹೇಗಿತ್ತೋ ಅದೇ ತರ ಇರುತ್ತೆ, ಏನು ಬದಲಾವಣೆ ಆಗೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ಇಂದಾನೇ ನಿಮ್ಮ ಜೀವನದಲ್ಲಿ ಎಲ್ಲಾ ತರದ ಬದಲಾವಣೆ ಆಗೋದು. ಹಾಗಿದ್ರೆ ಹೇಗೆ, ಯಾವ ಯಾವ ರೀತಿಯಲ್ಲಿ ಯಾವ ಯಾವ ವಿಚಾರದಲ್ಲಿ ಬದಲಾವಣೆಗಳಾಗತ್ತೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ನಿಮ್ಮ ರಾಶಿಗೆ ಬರುವಂತಹ ಗುರುಗ್ರಹ ಉಚ್ಚ ಕ್ಷೇತ್ರಕ್ಕೆ ಬರ್ತಾನೆ. ಹಾಗೆ ತನ್ನ ಒಂದು ಉಚ್ಚ ಕ್ಷೇತ್ರದಲ್ಲಿ ಸ್ಥಿತನಾಗಿದ್ದು ಒಂಬತ್ತನೇ ಮನೆಯನ್ನ ಅಂದ್ರೆ ಅದೃಷ್ಟ ಸ್ಥಾನವನ್ನು ನೋಡೋದ್ರ ಮೂಲಕ ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನ ತರ್ತಾನೆ. ಇನ್ನು ಕರ್ಕಾಟಕ ರಾಶಿಯ ವಿದ್ಯಾರ್ಥಿಗಳಿಗೆ ತುಂಬಾ ತುಂಬಾ ಒಳ್ಳೆ ಟೈಮು ಎರಡ್ ಸಾವಿರದ ಇಪ್ಪತ್ತಾರು. ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿ, ಇಂತಹ ಕಾಲೇಜಲ್ಲೇ ಸೀಟ್ ಸಿಗ್ಬೇಕು, ಇಂತಹ ಒಂದು ಎಜುಕೇಶನ್ನೇ ನಾನು ಮಾಡ್ಬೇಕು, ಅದಕ್ಕೆ ಅನುಕೂಲಗಳಾಗ್ಬೇಕು, ಸ್ಕಾಲರ್ಶಿಪ್ ಸಿಗ್ಬೇಕು, ಈ ತರದ್ ಏನೋ ಒಂದಿಷ್ಟು ಕನಸುಗಳನ್ನ ಕಂಡಿರುವಂತಹ ಕರ್ಕಾಟಕ ರಾಶಿ ವಿದ್ಯಾರ್ಥಿಗಳಿಗೆ ಮುಂದಿನ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ಮೇ ನಂತರ ನಿಮ್ಮ ಎಲ್ಲಾ ಕನಸುಗಳು ನನಸಾಗತ್ತೆ. ಹಾಗೆ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ವಿದೇಶಕ್ಕೆ ಹೋಗ್ಬೇಕು, ಬೇರೆ ದೇಶದಲ್ಲಿ ವಿದೇಶ ವಿದ್ಯಾಭ್ಯಾಸವನ್ನ ಮಾಡ್ಬೇಕು, ಉನ್ನತ ವ್ಯಾಸಂಗವನ್ನ ಮಾಡ್ಬೇಕು ಅಂತ ಅನ್ಕೊಂಡಿರೋರ್ಗೂ ಕೂಡ ಅಂತಹ ಅವಕಾಶಗಳು ಒದಗಿ ಬರುತ್ತೆ. ಇನ್ನು ಕರ್ಕಾಟಕ ರಾಶಿಯವರ ಉದ್ಯೋಗ ಸ್ಥಿತಿ ಹೇಗಿರುತ್ತೆ ಅಂತ ನೋಡೋದಾದ್ರೆ ಮೇವರೆಗೂ ಸಾಧಾರಣವಾಗಿರುತ್ತೆ. ಆದ್ರೆ ಜೂನ್ ತಿಂಗಳಿಂದ ನಿಮ್ಮ ಉದ್ಯೋಗದಲ್ಲಿ ಅಭಿವೃದ್ಧಿ, ಮುಖ್ಯವಾಗಿ ಕೆಲಸ ಇಲ್ಲದೆ ಇರೋರ್ಗೆ ಕೆಲಸ ಸಿಗೋದು, ಜೊತೆಗೆ ಕೆಲಸದಲ್ಲಿ ಅಭಿವೃದ್ಧಿ ಇಲ್ಲ, ನೀವು ಇವಾಗ ಕೆಲಸ ಮಾಡ್ತಾ ಇದ್ರು ಒಳ್ಳೆ ಸಂಬಳ ಇಲ್ಲ, ಅಥವಾ ನಿಮ್ಗೆ ಪ್ರಮೋಷನ್ ಆಗ್ತಾ ಇಲ್ಲ, ಈ ತರದ್ ಏನೇ ಸಮಸ್ಯೆಗಳಿದ್ರು ಕೂಡ ಜೂನ್ ನಂತರ ನಿಮಗೆ ಉದ್ಯೋಗದಲ್ಲಿ ಪ್ರಮೋಷನ್ ಆಗುವ ಸಾಧ್ಯತೆಗಳಿದೆ, ಸಂಬಳ ಜಾಸ್ತಿ ಆಗುವಂತದ್ದಾಗತ್ತೆ. ಯಾಕಂದ್ರೆ ಗುರು ಅಂತಂದ್ರೆ ಧನಕ್ಕೆ ಕಾರಕ, ಆರನೇ ಮನೆ ಅಧಿಪತಿಯಾಗಿ ಪರಮೋಚ್ಚ ಕ್ಷೇತ್ರದಲ್ಲಿದ್ದಾಗ ನಿಮಗೆ ಉದ್ಯೋಗದ ಒಂದು ದೊಡ್ಡ ಮಟ್ಟದ ಅವಕಾಶವನ್ನ ಕಲ್ಪಿಸಿಕೊಡ್ತಾನೆ. ಇದರ ಜೊತೆಗೆ ಭಾಗ್ಯಸ್ಥಾನವನ್ನ ನೋಡುವಂತಹ ಗುರುವಿನಿಂದಾಗಿ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಅದೃಷ್ಟ ನಿಮ್ಮನ್ನ ಹುಡುಕೊಂಡು ಬರುತ್ತೆ. ನಿಮ್ಮ ಜೀವನದಲ್ಲಿ ನಿಮಗೆ ಉತ್ತಮವಾದ ಗೌರವ, ಮರ್ಯಾದೆ, ಪ್ರತಿಷ್ಠೆ ಇದೆಲ್ಲವೂ ಸಿಗುತ್ತೆ. ಯಾಕಂದ್ರೆ ನಿಮ್ಮ ರಾಶಿಗೆ ಗುರು ಬಂದಿದ್ದಾನಲ್ಲ, ಆ ಕಾರಣದಿಂದ. ಇನ್ನು ನಿಮ್ಮ ರಾಶಿಯಲ್ಲೇ ಇರ್ತಕ್ಕಂತಹ ಗುರುಗ್ರಹ ಅವನು ನಿಮಗೆ ಭಾಗ್ಯಾಧಿಪತಿ ಕೂಡ ಆಗಿದ್ದು ಆರನೇ ಪತಿ ಆರನೇ ಮನೆ ಅಧಿಪತಿ ಕೂಡ ಆಗಿರೋದ್ರಿಂದ ಸ್ವಂತ ಉದ್ಯೋಗ ಅಂತ ತಗೊಂಡಾಗ ಅವನು ನಿಮ್ಮ ರಾಶಿಯಲ್ಲೇ ಇರ್ತಾನೆ. ಸ್ವಂತ ಉದ್ಯೋಗವನ್ನು ಮಾಡುವಂಥವ್ರಿಗೆ ಜೂನ್ ತಿಂಗಳಿಂದ ತುಂಬಾ ಅಭಿವೃದ್ಧಿ ಇದೆ. ಹಣಕಾಸಿನ ಅನುಕೂಲ ತುಂಬಾ ಚೆನ್ನಾಗಾಗತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಹೆಚ್ಚು ಹೆಚ್ಚು ಲಾಭವನ್ನ ಪಡಿತೀರ. ಸಪ್ತಮವನ್ನು ಗುರು ನೋಡ್ತಾನೆ. ಸಪ್ತಮಾಧಿಪತಿಯಾದ ಶನಿಯನ್ನು ಕೂಡ ಗುರು ನೋಡೋದ್ರಿಂದ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗೂ ಕೂಡ ವ್ಯಾಪಾರದಲ್ಲಿ ಅತಿ ಹೆಚ್ಚು ಲಾಭವನ್ನ ನೀವು ಪಡಿತೀರಾ ಅಂತ ಹೇಳ್ಬೋದು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ. ಹಾಗೆ ಗುರುಬಲ ಬಂದಿದೆ, ಬಹಳ ಮುಖ್ಯವಾದದ್ದು. ಯಾರಿಗೆ? ಕರ್ಕಾಟಕ ರಾಶಿಯವರಿಗೆ ವಿವಾಹ ಆಗ್ತಾ ಇಲ್ಲ, ವಿವಾಹಕ್ಕೆ ನೂರೆಂಟು ವಿಘ್ನಗಳು ಅಥವಾ ವಿವಾಹ ಜೀವನಕ್ಕೆ ತೊಂದರೆಗಳು, ಅಡೆತಡೆಗಳಿದೆ, ವಿವಾಹ ಸೆಟ್ ಆಗ್ತಾ ಇಲ್ಲ, ಇದು ಎಲ್ಲಾ ತರ ಪ್ರಾಬ್ಲಮ್ ಸಾಲ್ವ್ ಆಗತ್ತೆ. ಅಂದ್ರೆ ಕರ್ಕಾಟಕ ರಾಶಿಯವರ ಅವರಿಗೆ ಕಂಕಣ ಭಾಗ್ಯ ಕೂಡಿ ಬರಲಿದೆ, ವಿವಾಹವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಯಾಕಂದ್ರೆ ನಿಮ್ಮ ರಾಶಿಗೆ ಬಂದಿರುವಂತ ಗುರು ತುಂಬಾ ಪ್ರಬಲನಾಗಿದ್ದಾನೆ, ಹಾಗಾಗಿ ವಿವಾಹ ಭಾಗ್ಯ ಕೂಡಿ ಬರುತ್ತೆ. ಸಂತಾನದ ಅಪೇಕ್ಷೆಯನ್ನ ಪಡ್ತಾ ಇರುವಂತವ್ರಿಗೆ, ಸಂತಾನದ ನಿರೀಕ್ಷೆಯಲ್ಲಿ ಇರ್ತಕ್ಕಂಥವ್ರಿಗೆ ಸಂತಾನ ಪ್ರಾಪ್ತಿಯಾಗುವ ಸಾಧ್ಯತೆ ಕೂಡ ಇದೆ. ಈ ಒಂದು ಫಲವೂ ಕೂಡ, ಈ ವಿಚಾರವಾದಂತಹ ಶುಭ ಸುದ್ದಿ ಕೂಡ ನಿಮ್ಗೆ ಏಪ್ರಿಲ್ ನಂತರನೇ ಬರುತ್ತೆ, ಅಂದ್ರೆ ಮೇ ತಿಂಗಳು ಕಳೆದ ಮೇಲೆ ಬರುತ್ತೆ. ಯಾಕಂದ್ರೆ ಐದನೇ ಮನೆಗೆ ಗುರು ದೃಷ್ಟಿ ಇರೋದ್ರಿಂದ ಸಂತಾನದ ವಿಚಾರವಾಗಿಯೂ ಕೂಡ ನಿಮ್ಗೆ ಒಳ್ಳೇದ್ ಮಾಡ್ತಾನೆ. ಇನ್ನು ನಿಮ್ಮ ಮಕ್ಕಳ ವಿಚಾರದಲ್ಲಿ ಏನೋ ಒಂದು ಬೇಸರಗಳಿತ್ತು, ಚಿಕ್ಕ ಮಕ್ಕಳಾಗಿದ್ರೆ ಅವ್ರು ಓದ್ತಾ ಇಲ್ಲ, ಅಥವಾ ಮಕ್ಕಳ ಆರೋಗ್ಯದಲ್ಲಿ ಏನೋ ತೊಂದರೆ ಆಗ್ತಾ ಇದೆ, ನಿಮ್ಮ ಮಕ್ಕಳು ದೊಡ್ಡವರಾಗಿದ್ರೆ ಅವರು ಕಾಲೇಜಲ್ಲಿ ಸರಿಯಾಗಿ ಓದ್ತಾ ಇಲ್ಲ, ನಿಮಗೆ ಆ ಸರಿಯಾದ ರೀತಿಯಲ್ಲಿ ನಿಮ್ಮ ಹತ್ರ ನಡ್ಕೊಳ್ತಾ ಇಲ್ಲ, ಏನೋ ಒಂದು ವಿಚಾರದಲ್ಲಿ ಮಕ್ಕಳ ವಿಚಾರದಲ್ಲಿ ಇದ್ದಂತಹ ಬೇಸರಗಳು, ಸಮಸ್ಯೆಗಳು ನಿವಾರಣೆ ಆಗತ್ತೆ. ಯಾಕಂದ್ರೆ ಐದನೇ ಮನೆನ ಗುರುಗ್ರಹ ನೋಡ್ತಾ ಇದ್ದಾನೆ ಅಂದ್ರೆ ಸಂತಾನದಿಂದ ಸಂತೋಷವನ್ನ ಕೊಡ್ತಾನೆ. ನಿಮ್ಮ ಮಕ್ಕಳ ವಿಚಾರದಲ್ಲಿ ನಿಮಗಿದ್ದಂತಹ ಆತಂಕ, ಟೆನ್ಷನ್, ಗೊಂದಲ ಎಲ್ಲವನ್ನ ನಿವಾರಣೆ ಮಾಡ್ತಾನೆ. ಇದೊಂದು ವಿಚಾರ. ಇನ್ನು ನಿಮ್ಮ ಆದಾಯ ಮತ್ತು ನಷ್ಟ ಹೇಗಿರುತ್ತೆ ಅಂತ ನೋಡೋದಾದ್ರೆ ಏಪ್ರಿಲ್ ವರೆಗೂ ಸ್ವಲ್ಪ ನಷ್ಟ ಇರುತ್ತೆ. ಆದ್ರೆ ಮೇ ತಿಂಗಳಿಂದ ಅಂದ್ರೆ ಜೂನ್ಗೆ ಗುರು ಬರ್ತಾನೆ, ಬಟ್ ಇನ್ನೊಂದ್ ತಿಂಗಳು ಇರುವಾಗ್ಲೇನೆ ನಿಮ್ಗೆ ಆದಾಯವನ್ನ ಜಾಸ್ತಿ ಮಾಡ್ತಾನೆ. ಅದಾದ ನಂತರ ನಿಮ್ಗೆ ಆದಾಯ ಜಾಸ್ತಿ ಆಗ್ತಾ ಹೋಗುತ್ತೆ, ಖರ್ಚು ಕಮ್ಮಿ ಆಗ್ತಾ ಹೋಗುತ್ತೆ. ಗುರು ನಿಮ್ ರಾಶಿಗೆ ಬರೋದ್ರಿಂದ ನಿಮ್ಮ ಹತ್ರ ದುಡ್ಡು ಬರ್ತಾ ಇರುತ್ತೆ. ಯಾವತ್ತೋ ಮಾಡಿದಂತಹ ಕೆಲ್ಸ, ನಿಮ್ಮ ಪ್ರಾಜೆಕ್ಟು, ಅದರ ಒಂದು ಲಾಭವನ್ನ ನೀವು ಈಗ ಪಡ್ಕೊಳ್ಳುವಂಥದ್ದು, ಈ ತರ ನಿಮ್ಗೆ ಆದಾಯ ತುಂಬಾ ಚೆನ್ನಾಗಿರುತ್ತೆ ಕರ್ಕಾಟಕ ರಾಶಿಯವರಿಗೆ. ಹಣಕಾಸಿನ ವಿಚಾರದಲ್ಲಿ ತುಂಬಾ ಅಭಿವೃದ್ಧಿ ಆಗೋದ್ರಿಂದ ನಿಮ್ಮ ಆರ್ಥಿಕ ಸಂಕಷ್ಟಗಳು ನಿವಾರಣೆ ಆಗುತ್ತೆ. ಆರ್ಥಿಕವಾಗಿ ತುಂಬಾನೇ ನಿಮ್ಗೆ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ. ಇನ್ನು ಕೃಷಿಗೆ ಸಂಬಂಧಪಟ್ಟಂತೆ ವ್ಯವಸಾಯವನ್ನ ಮಾಡ್ತಾ ಇರೋರ್ಗೆ ಬಹಳ ಬಹಳ ಚೆನ್ನಾಗಿದೆ. ಯಾಕಂದ್ರೆ ಕೃಷಿ ಎಲ್ಲ ಮಾಡಾದ್ಮೇಲೆ ಅದರ ಒಂದು ಉದ್ದೇಶ ಏನಪ್ಪಾ ಅಂದ್ರೆ ಅದರಿಂದ ನಿಮಗೆ ಲಾಭ ಸಿಗ್ಬೇಕು ಅಂತೇಳಿ. ಆ ಲಾಭವನ್ನ ಕೊಡೋನೆ ಗುರುಗ್ರಹವಾಗಿರ್ತಾನೆ, ಅವನು ನಿಮ್ ರಾಶಿಯಲ್ಲಿರೋದ್ರಿಂದ ಕೃಷಿಕರಿಗೆ ತುಂಬಾ ಚೆನ್ನಾಗಿದೆ. ಕೃಷಿಗೆ ಸಂಬಂಧಪಟ್ಟಂತೆ ಏನೇ ಒಂದು ನಿರ್ಧಾರ ತಗೊಳ್ಳೋದಾದ್ರೂ ಕೂಡ, ಈಗ ಬೋರ್ವೆಲ್ ಹಾಕ್ಸ್ಬೇಕು ಅಂತನೋ ಅಥವಾ ಯಾವುದೋ ಒಂದು ಬೆಳೆಯನ್ನ ಬೆಳಿಬೇಕು ಅಥವಾ ಬೆಳೆದಿರೋ ಬೆಳೆಯನ್ನ ಸೇಲ್ ಮಾಡ್ಬೇಕು, ಯಾವುದೇ ಒಂದು ನಿರ್ಧಾರವನ್ನ ತಗೊಳ್ಳೋದಾದ್ರೂ ಕೂಡ ಕರ್ಕಾಟಕ ರಾಶಿಯವರು ಅಂದ್ರೆ ಕೃಷಿಗೆ ಸಂಬಂಧಪಟ್ಟಂತೆ ನಿರ್ಧಾರ ತಗೊಳ್ಳೋದಾದ್ರೆ ಈ ಜೂನ್ ತಿಂಗಳಿಂದ ತಗೊಳ್ಳಿ. ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ತಿಂಗಳಿಂದ ಈ ಏನೇ ಒಂದು ನಿರ್ಧಾರಗಳನ್ನ ನೀವು ತಗೋಬಹುದು. ಯಾಕಂದ್ರೆ ಅಷ್ಟೊತ್ತಿಗೆ ನಿಮ್ ರಾಶಿ ಗುರು ಬಂದಿರ್ತಾನೆ. ನೀವು ಎಲ್ಲಾ ನಿರ್ಧಾರ, ನೀವೇನ್ ನಿರ್ಧಾರ ತಗೊಂಡ್ರು ಅವೆಲ್ಲವೂ ಕೂಡ ನಿಮಗೆ ಶುಭ ಫಲವನ್ನೇ ಉಂಟು ಮಾಡುತ್ತೆ. ಇನ್ನು ಕಲೆಗೆ ಸಂಬಂಧಪಟ್ಟಂತೆ ಬಹಳ ಚೆನ್ನಾಗಿದೆ. ಕಲಾವಿದರು, ನೃತ್ಯ, ಸಂಗೀತ, ನಾಟಕ, ಸಿನಿಮಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ನಿಮಗೆ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಚಂದ್ರನ ಮನೆಯಲ್ಲಿ ಗುರುಗ್ರಹ, ಚಂದ್ರ ಅಂತಂದ್ರೆ ಒಂದು ಕ್ರಿಯೇಟಿವಿಟಿ ಅಥವಾ ಕಲೆ ಅಥವಾ ಸಿನಿಮಾ ಕ್ಷೇತ್ರ, ಬರವಣಿಗೆ, ಇವುಗಳೆಲ್ಲದಕ್ಕೂ ಕೂಡ ಚಂದ್ರಕಾರಕನಾಗ್ತಾನೆ. ಈ ಚಂದ್ರನ ಮನೆಯಲ್ಲಿ ಗುರು ಉಚ್ಚ ಕ್ಷೇತ್ರದಲ್ಲಿರೋದ್ರಿಂದ ತುಂಬಾ ಚೆನ್ನಾಗಿದೆ. ಕಲಾವಿದರಿಗೆ ಬಹಳ ಬಹಳ ಅದ್ಭುತ, ಉತ್ತಮ ಅವಕಾಶಗಳು ಒದಗಿ ಬರುತ್ತೆ. ಯಾಕಂದ್ರೆ ಅದೃಷ್ಟಾಧಿಪತಿ, ಒಂಬತ್ತನೇ ಮನೆ ಅಧಿಪತಿ, ಅದೃಷ್ಟವನ್ನ ಕೊಡುವಂತಹ ಗುರುಗ್ರಹ ನಿಮ್ಮ ರಾಶಿಗೆ ಬರ್ತಾನೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತಾರರ ಜೂನ್ ನಂತರ ನಿಮ್ಮ ಅದೃಷ್ಟವೇ ಬದಲಾಗತ್ತೆ. ಅಂದ್ರೆ ಒಳ್ಳೆ ರೀತಿಯಲ್ಲಿ ಅದೃಷ್ಟ ಬರುತ್ತೆ ನಿಮ್ಗೆ, ದುರಾದೃಷ್ಟ ನಿವಾರಣೆ ಆಗುತ್ತೆ. ಇನ್ನು ಕರ್ಕಾಟಕ ರಾಶಿಯನ್ನ ರಾಜಕೀಯ ರಾಶಿ, ರಾಜಕೀಯ ಲಗ್ನ ಅಂತ ಹೇಳ್ತಾರೆ. ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂತಹ ರಾಜಕೀಯ ವ್ಯಕ್ತಿಗಳಿಗೆ ಬಹಳ ಬಹಳ ಚೆನ್ನಾಗಿದೆ. ಏನೋ ಒಂದು ಆಪರ್ಚುನಿಟಿ, ಏನೋ ಒಂದು ಅವಕಾಶ ಸಿಗುತ್ತೆ. ಶ್ರೀರಾಮಚಂದ್ರ ಕೂಡ ಕರ್ಕಾಟಕ ಲಗ್ನ, ಕರ್ಕಾಟಕ ರಾಶಿಯಲ್ಲಿ ಜನಿಸಿದ್ದು. ರಾಜ ಅನ್ನೋದಕ್ಕೆ ಮಾದರಿಯಾದಂಥವ್ರು ಅವರು. ಯಾಕೆಂದ್ರೆ ರಾಜನಾಗಿಯೂ ತನ್ನ ಕರ್ತವ್ಯವನ್ನ ಮಾಡ್ತಾರೆ. ಜೊತೆಗೆ ಅವರು ಏನು ಪ್ರಜೆಗಳಿಗೂ ಕೂಡ ಅವರು ಮಾದರಿಯಾಗಿ ಬದುಕ್ತಾರೆ. ಹಾಗಾಗಿ ಈ ಒಂದು ಕರ್ಕಾಟಕ ರಾಶಿ ರಾಜಕೀಯ ರಾಶಿ. ಇಂದಿರಾ ಗಾಂಧಿ ಕೂಡ ಕರ್ಕಾಟಕ ಲಗ್ನದಲ್ಲಿ ಜನಿಸಿದವರು. ಈ ತರ ಕರ್ಕಾಟಕ ಲಗ್ನದಲ್ಲಿ, ಕರ್ಕಾಟಕ ರಾಶಿಯಲ್ಲಿ ಜನಿಸಿದಂತಹ ರಾಜಕೀಯ ವ್ಯಕ್ತಿಗಳು ಬಹಳಷ್ಟು ಸಾಧನೆಗಳನ್ನ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ರಾಜಕೀಯ ಕ್ಷೇತ್ರದಲ್ಲಿರ್ತಕ್ಕಂಥ ಕರ್ಕಾಟಕ ರಾಶಿಯವರಿಗೆ ಜೂನ್ ನಂತರ ನಿಮಗೆ ನಿಮ್ಮ ಒಂದು ರಾಜಕೀಯ ಜೀವನದಲ್ಲಿ ಉತ್ತಮವಾದ ಬದಲಾವಣೆಗಳು, ಉತ್ತಮವಾದ ಅವಕಾಶಗಳು, ಅಭಿವೃದ್ಧಿ ಇವೆಲ್ಲವೂ ಕೂಡ ಆಗತ್ತೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಸ್ವಂತ ಉದ್ಯೋಗ ಮಾಡೋದಾದ್ರೆ, ಏನಾದ್ರೂ ಉದ್ಯೋಗದಲ್ಲಿ ಬದಲಾವಣೆ ಮಾಡೋದಾದ್ರೆ ಮೇ ಕಳೆದ ಮೇಲೆ ಮಾಡ್ಕೊಳ್ಳಿ. ಹಾಗೆ ಸ್ವಂತ ಬಿಸ್ನೆಸ್ ಮಾಡ್ಬೇಕು ಅಂದ್ರೂ ಕೂಡ ಮೇ ತಿಂಗಳು ಕಳೆದ ಮೇಲೆ ನೀವು ಮಾಡಿ. ಯಾಕಂದ್ರೆ ನೀವು ಶುರು ಮಾಡ್ತಿದ್ದಂಗೆ ನಿಮ್ಗೆ ಆದಾಯ ಬರೋಕ್ ಶುರು ಆಗತ್ತೆ. ಆತಂಕ ಏನು ಪಡೋ ಅವಶ್ಯಕತೆ ಇಲ್ಲ. ಮೇ ತಿಂಗಳ ನಂತರ ನೀವು ಶುರು ಮಾಡ್ಬೋದು, ತುಂಬಾ ಅಭಿವೃದ್ಧಿ ಆಗತ್ತೆ. ಇನ್ನು ಕುಟುಂಬ ಅಂತ ಬಂದಾಗ ನಿಮ್ಮ ರಾಶಿಯಲ್ಲೇ ಗುರುಗ್ರಹ ಇರೋದ್ರಿಂದ ಮನಸ್ಸಿಗೆ ಸಂತೋಷ ಕೊಡೋದು ಅವನ ಕರ್ತವ್ಯವಾಗಿರುತ್ತೆ. ಕುಟುಂಬದಲ್ಲಿ ನೆಮ್ಮದಿ, ಸಮಾಧಾನ, ಸಂತೋಷ. ಹಾಗೆ ಕುಟುಂಬದಲ್ಲಿ ಶುಭ ಕಾರ್ಯಗಳು ಮಾಡುವಂಥದ್ದು. ನಿಮ್ಮ ರಾಶಿಗೆ ಗುರು ಬಂದಿರೋದ್ರಿಂದ, ಒಂಬತ್ತನೇ ಮನೆ ಅಧಿಪತಿ ಆಗಿರೋದ್ರಿಂದ ದೈವ ಕಾರ್ಯಗಳು, ಪೂಜೆ ಪುನಸ್ಕಾರಗಳು ಇವೆಲ್ಲವೂ ನಡೆಯುತ್ತೆ. ಹಾಗೆ ಒಂಬತ್ತನೇ ಮನೆ ಜಲತತ್ವ, ತೀರ್ಥಕ್ಷೇತ್ರಗಳನ್ನ ದರ್ಶನ ಮಾಡುವಂಥದ್ದು, ಈ ವರ್ಷದಲ್ಲಾಗತ್ತೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ. ಹಾಗೆ ಶುಭ ಕಾರ್ಯಗಳು ಮಾಡೋದು, ದೇವರಿಗೆ ಸಂಬಂಧಪಟ್ಟಂತ ಕೆಲವು ಹರಕೆಗಳಿದೆ, ಕೆಲವು ಪೂಜೆಗಳು ಮಾಡಿಸ್ಬೇಕಿತ್ತು, ಅದನ್ನೆಲ್ಲ ಮಾಡಿಸುವಂಥದ್ದು. ಅಂದ್ರೆ ನೋಡಿ ಇಲ್ಲಿ ಏನಾಗುತ್ತೆ, ಯಾವುದೇ ಧಾರ್ಮಿಕ ಕೆಲಸಗಳು ಬ್ಯಾಲೆನ್ಸ್ ಇದ್ರೂ ಕೂಡ ಅದನ್ನ ಪೂರ್ಣಗೊಳಿಸ್ಬಿಡ್ತಾನೆ ಗುರುಗ್ರಹ. ಇನ್ನು ಧರ್ಮಸ್ಥಾನದಲ್ಲಿ ಕರ್ಮಾಧಿಪತಿ ಶನಿ ಇದ್ದಾನೆ. ಧರ್ಮ ಕರ್ಮ ನೋಡಿ, ಶನಿಯನ್ನ ಗುರು ನೋಡ್ತಾ ಇದ್ದಾನೆ. ಧರ್ಮ ಕರ್ಮ ಒಂದಾಗುವಂಥದ್ದು ಅಂದ್ರೆ ಧಾರ್ಮಿಕ ಕಾರ್ಯಗಳನ್ನ ಮಾಡುವಂಥದ್ದು ತುಂಬಾ ವಿಶೇಷ. ಏನಪ್ಪಾ ಕರ್ಕಾಟಕ ರಾಶಿಯವ್ರಿಗೆ ಅಂದ್ರೆ, ಒಂಬತ್ತನೇ ಮನೆಯ ಅಧಿಪತಿ ನಿಮಗೆ ಗುರುಗ್ರಹ ನಿಮ್ಮ ರಾಶಿಗೆ ಬಂದಿದ್ದಾನೆ. ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಏನಾದ್ರೂ ತಕರಾರಿದೆ, ಸಮಸ್ಯೆ ಇದೆ, ಕೋರ್ಟ್ ಕೇಸ್ ಇದೆ, ಇವುಗಳ ವಿಚಾರವಾಗಿ ಬಹಳಷ್ಟು ನಿಮ್ದು ಹೋರಾಟ ನಡೀತಾ ಇದೆ. ನಿಮ್ಮ ಕಡೆಗೆ ನ್ಯಾಯ ಇದ್ರೂ ಕೂಡ ನಿಮಗೆ ನ್ಯಾಯ ಸಿಗ್ತಾ ಇಲ್ಲ ಅನ್ನುವಂಥವರಿಗೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಕಡೆಗೆ ನ್ಯಾಯ ಸಿಗೋದ್ರ ಜೊತೆಗೆ ಪಿತ್ರಾರ್ಜಿತ ಆಸ್ತಿಯ ಕುರಿತಾಗಿ ಇದ್ದಂತಹ ಎಲ್ಲಾ ಸಮಸ್ಯೆಗಳು ನಿವಾರಣೆ ಆಗತ್ತೆ. ಯಾಕಂದ್ರೆ ಒಂಬತ್ತನೇ ಮನೆನ ಗುರು ನೋಡ್ತಾ ಇದ್ದಾನೆ, ಒಂಬತ್ತನೇ ಮನೆ ಅಧಿಪತಿನೇ ನಿಮ್ ರಾಶಿಯಲ್ಲಿದ್ದಾನೆ. ಇನ್ನು ವಿಶೇಷವಾಗಿ ಪ್ರೈವೇಟ್ ಜಾಬ್ ಅಲ್ಲಿರುವಂತವ್ರಿಗೆ, ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ಸನ್ಮಾನಗಳು, ಪ್ರಮೋಷನ್ಗಳು, ಗೌರವ, ಪ್ರಶಸ್ತಿ ಇತ್ಯಾದಿಗಳೆಲ್ಲವೂ ಕೂಡ ಸಿಗುವಂಥದ್ದು. ಕಷ್ಟಪಟ್ಟು ನಿಜವಾಗ್ಲೂ ನೀವು ಪರಿಶ್ರಮದಿಂದ ಕೆಲಸ ಮಾಡ್ತಿದ್ದೀರ ಅಂದ್ರೆ ಅದಕ್ಕೆ ತಕ್ಕ ಪುರಸ್ಕಾರವನ್ನ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಖಂಡಿತ ಪಡಿತೀರಾ. ಹಾಗೆ ಹಣಕಾಸಿನ ವಿಷಯದಲ್ಲಿ, ಹಾಗೆ ಕೆಲವೊಂದು ಮಾತುಕತೆಗಳು, ಒಪ್ಪಂದಗಳು, ಇವುಗಳೆಲ್ಲದರಲ್ಲೂ ಕೂಡ ನೀವು ಜಯವನ್ನೇ ಸಾಧಿಸ್ತೀರಾ. ಯಾವುದೇ ಒಂದು ವೃತ್ತಿಗೆ, ಯಾವುದೇ ಒಂದು ಕೆಲಸಕ್ಕೆ ನೀವು ಇನ್ವೆಸ್ಟ್ ಮಾಡಿದ್ರು ಲಾಭವನ್ನೇ ಕಾಣ್ತೀರಾ. ಹಾಗೆ ಈ ವರ್ಷದಲ್ಲಿ ಆ ಚಿನ್ನಾಭರಣಗಳನ್ನ ಖರೀದಿ ಮಾಡುವಂಥದ್ದು, ಬೆಳ್ಳಿಯನ್ನ ಖರೀದಿ ಮಾಡೋದಿರತ್ತೆ. ಯಾಕಂದ್ರೆ ಚಂದ್ರನ ಮನೆಯಲ್ಲಿ ಗುರು ಇದ್ದಾನೆ. ಚಿನ್ನಕ್ಕೆ ಕಾರಕ ಗುರು ಆದ್ರೆ ಬೆಳ್ಳಿಗೆ ಕಾರಕ ಚಂದ್ರ. ಚಂದ್ರನ ಮನೆಯಲ್ಲಿ ಗುರು ಇರೋದ್ರಿಂದ ಇವರಿಬ್ರು ಒಂದಾಗಿದ್ದಾರೆ. ಹಾಗಾಗಿ ಇದು ಇನ್ನೊಂದು ತೋರಿಸುತ್ತೆ ಏನಂದ್ರೆ ಗಜಕೇಸರಿ ಯೋಗವನ್ನು ಕೂಡ ತೋರಿಸುತ್ತೆ. ಹಾಗಾಗಿ ಬೆಳ್ಳಿಯ ವಸ್ತುಗಳನ್ನ, ಚಿನ್ನದ ಒಂದು ಆಭರಣಗಳನ್ನ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಖರೀದಿ ಮಾಡ್ತೀರಾ. ಮತ್ತೆ ಮಾನಸಿಕ ನೆಮ್ಮದಿ ಕೂಡ ತುಂಬಾ ಚೆನ್ನಾಗಿರುತ್ತೆ ಕರ್ಕಾಟಕ ರಾಶಿಯವ್ರಿಗೆ. ಯಾಕಂದ್ರೆ ನಿಮ್ ರಾಶಿಯಲ್ಲಿ ಗುರು ಇರೋದ್ರಿಂದ ಆಧ್ಯಾತ್ಮ, ದೇವರು ಇತ್ಯಾದಿಗಳ ಬಗ್ಗೆ ತಿಳ್ಕೊಳ್ತೀರಾ. ಮತ್ತೆ ಗುರು ಅಂತಂದ್ರೆ ತಿಳುವಳಿಕೆ, ಅರಿವು. ಯಾವಾಗ ನಮಗೆ ಕೆಲವು ಅರಿವಿನ ಕೊರತೆ ಇರುತ್ತೆ ಆಗ ನಮ್ಮ ಮನ್ಸಿಗೆ ಬೇಸರ ಆಗತ್ತೆ. ಯಾರೋ ಒಬ್ರು ನಮ್ಮನ್ನ ಬೈದ್ರು ಅಂದ ಕೂಡಲೇ ನಾವು ಬೇಜಾರ್ ಮಾಡ್ಕೊಳ್ತೀವಿ. ಆದ್ರೆ ತುಂಬಾ ಅರಿವಿರುವಂತಹ ವ್ಯಕ್ತಿ ಅವರು ನಮ್ಮನ್ನ ಯಾಕೆ ಬೈದ್ರು, ನಮ್ ಕಡೆಯಿಂದ ಏನ್ ಮಿಸ್ಟೇಕ್ ಆಗಿದೆ, ಅಥವಾ ನಮ್ ಕಡೆಯಿಂದ ತಪ್ಪಿಲ್ಲ ಅಂದ್ರೂ ದುರುದ್ದೇಶದಿಂದನೇ ಬೈದಿದಾರ, ಇದನ್ನೆಲ್ಲ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡಾಗ ನಮ್ಗೆ ಆಗುವಂತಹ ದುಃಖ, ಬೇಸರ ನಿಜವಾಗ್ಲೂ ಕಮ್ಮಿ ಆಗುತ್ತೆ. ಇದನ್ನೇ ಅರಿವು ಅಂತ ಹೇಳುವಂಥದ್ದು. ನಿಮ್ಮ ರಾಶಿಗೆ ಬಂದಿರುವಂತಹ ಗುರುಗ್ರಹ ನಿಮ್ಗೆ ಅರಿವನ್ನ ಕೊಡೋದ್ರಿಂದ ನಿಮ್ಮ ಮನಸ್ಸಿಗೂ ಕೂಡ ತೃಪ್ತಿ, ನೆಮ್ಮದಿ, ಸಮಾಧಾನ ಇವೆಲ್ಲವೂ ಕೂಡ ಇರುತ್ತೆ.
ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದಾಗ ಗುರು ಭಾಗ್ಯಾಧಿಪತಿಯಾಗಿ ನಿಮ್ಮ ರಾಶಿಯಲ್ಲಿರೋದ್ರಿಂದ ಆರೋಗ್ಯದಲ್ಲಿ ಏನೂ ತೊಂದರೆ ಇಲ್ಲ. ಇಷ್ಟು ದಿನ ಅನಾರೋಗ್ಯ ಸಮಸ್ಯೆಯಿಂದ ಪೀಡಿತರಾಗಿದ್ರೆ ಅಂತಹ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಒಳ್ಳೆ ಟ್ರೀಟ್ಮೆಂಟ್ ಸಿಗೋದ್ರ ಮೂಲಕ ಅನಾರೋಗ್ಯ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಹಾಗಾಗಿ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಎರಡೂ ಕೂಡ ಕರ್ಕಾಟಕ ರಾಶಿಯವರಿಗೆ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಹಾಗೆ ಪ್ರೀತಿ ಪ್ರೇಮದ ವಿಚಾರವಾಗಿ ನೋಡಿದಾಗ ಬಹಳ ಶುಭವಾಗತ್ತೆ. ಯಾಕಂದ್ರೆ ಐದನೇ ಮನೆಗೆ ಗುರು ವೀಕ್ಷಣೆ ಮಾಡ್ತಾ ಇದ್ದಾನೆ. ಗುರು ನ್ಯಾಯವನ್ನ ಒದಗಿಸಿಕೊಡುವಂಥದ್ದು. ನಿಜವಾದ ಪ್ರೀತಿ ಇದ್ದಾಗ ಅದು ಗೆಲ್ಲಬೇಕು ಅಂದ್ರೆ ಗುರುವಿನ ಅನುಗ್ರಹ ಬೇಕು. ಕೆಲವೊಂದ್ಸಲ ಏನಾಗತ್ತೆ, ಮಾಯೆ ಪ್ರೀತಿ ಇರುತ್ತೆ, ಸುಮ್ನೆ ಅಟ್ರಾಕ್ಷನ್ ಇರುತ್ತೆ, ಅದೆಲ್ಲ ಗೆಲುವು ಸಾಧಿಸೋದಿಲ್ಲ. ಅಂದ್ರೆ ಅದ್ರಲ್ಲೆಲ್ಲ ನಿಮ್ಗೆ ಇನ್ ಕೇಸ್ ಆ ತರದ ಒಂದು ಅಟ್ರಾಕ್ಷನ್ ಇಂದ ಮದ್ವೆ ಮಾಡ್ಕೊಂಡ್ರು ಕೂಡ ಡೈವೋರ್ಸ್ಗಳು ಇದೆಲ್ಲ ಆಗತ್ತೆ. ಆದ್ರೆ ನಿಜವಾದ ಪ್ರೀತಿಯೇ ಆಗಿದ್ರೆ ಅದಕ್ಕೆ ನ್ಯಾಯವನ್ನು ಒದಗಿಸಿಕೊಡೋನು ಗುರುಗ್ರಹ ಆಗಿರ್ತಾನೆ. ಗುರುವಿನ ದೃಷ್ಟಿ ಪಂಚಮಕ್ಕಿರೋದ್ರಿಂದ ಪ್ರೀತಿ ಪ್ರೇಮದ ವಿಚಾರದಲ್ಲಿ ನೀವೇನ್ ಅನ್ಕೊಂಡಿರ್ತೀರ ಅದು ಆಗತ್ತೆ. ನೆಕ್ಸ್ಟು ಆ ಗುರು ನಿಮ್ ರಾಶಿಗೆ ಬಂದಿರೋದ್ರ ಮುಖ್ಯ ಉದ್ದೇಶ ಹೇಳ್ಬಿಡ್ತೀನಿ. ಅಂದ್ರೆ ಮುಖ್ಯ ಮುಖ್ಯ ಉದ್ದೇಶ ಅಥವಾ ಮುಖ್ಯ ಶುಭ ಫಲ ಅಂದ್ರೆ ಈಗ ಹೇಳಿರುವಂತಹ ಎಲ್ಲ ಶುಭ ಫಲಗಳನ್ನ ಮೀರಿ ಒಂದು ವಿಶೇಷವಾದ ಫಲವನ್ನ ಕೊಡ್ತಾನೆ. ಅದು ಏನು, ಎರಡ್ ಸಾವಿರದ ಇಪ್ಪತ್ತಾರರ ವಿಶೇಷ ಫಲ ಏನು ಅಂತಂದ್ರೆ, ಅದು ನಿಮ್ಮ ರಾಶಿಗೆ ಬಂದಿರುವಂತಹ ಗುರುಗ್ರಹ ನಿಮ್ಮ ಜೀವನದಲ್ಲಿ ಅನೇಕ ಬದಲಾವಣೆಗಳನ್ನ ಮಾಡಿಸ್ತಾನೆ. ನೀವು ಯಾರನ್ನ ಕೆಟ್ಟವರು ಅನ್ಕೊಂಡು ದೂರ ಮಾಡಿರ್ತೀರೋ ಅವರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡು ಮತ್ತೆ ಅವ್ರ ಜೊತೆ ಮಾತಾಡೋದ್ರ ಮೂಲಕ ನಿಮ್ಮ ಸಂಬಂಧಗಳನ್ನ ಸರಿ ಮಾಡ್ಕೊಳ್ತೀರಾ. ಕುಟುಂಬದಲ್ಲಿ ಒಡೆದ ಮನಸ್ಸುಗಳು ಒಂದಾಗತ್ತೆ. ಯಾರ್ಯಾರು ನಿಮ್ಮಿಂದ ದೂರ ಆಗಿದ್ರು ಅವರೆಲ್ಲ ಬರ್ತಾರೆ ನಿಮ್ ಜೀವನದಲ್ಲಿ. ಹಣಕಾಸಿನ ವಿಷಯದಲ್ಲಿ ಇದ್ದಂತಹ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಕುಟುಂಬದಲ್ಲಿ ಇದ್ದಂತಹ ದಾರಿದ್ರ್ಯ ಬಡತನ ನಿವಾರಣೆ ಆಗುತ್ತೆ. ನಿಮ್ಮದೇ ಆದಂತಹ ವಿಶೇಷವಾದ ಗೌರವ ಪ್ರಾಪ್ತಿಯಾಗುವಂಥದ್ದು, ಅಂದ್ರೆ ಸಮಾಜದಲ್ಲಿ ಒಂದು ಒಳ್ಳೆ ಹೆಸರು ಖ್ಯಾತಿಯನ್ನ ಪಡೆಯುವಂಥದ್ದು. ನೀವು ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರಿ, ಆ ಕ್ಷೇತ್ರದಲ್ಲಿ ಉನ್ನತವಾದ ಸ್ಥಾನಮಾನವನ್ನ ನೀವು ಗಳಿಸ್ಕೊಳ್ತೀರಾ. ಉತ್ತಮ ಹೆಸರು ಖ್ಯಾತಿಯನ್ನು ಕೂಡ ನೀವು ಪಡಿತೀರಾ. ಇದು ನಿಮಗೆ ಎರಡ್ ಸಾವಿರದ ಇಪ್ಪತ್ತಾರರ ವಿಶೇಷ ಫಲ. ಆದ್ರೆ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಅಶುಭ ಫಲ ಕೊಡ್ತಾ ಇರುವಂತಹ ಗ್ರಹಗಳು ರಾಹು ಮತ್ತು ಕೇತು ಗ್ರಹಗಳು. ಅದರಲ್ಲೂ ರಾಹು ಹೆಚ್ಚು ಫಲ ಹೆಚ್ಚು ಅಶುಭ ಫಲವನ್ನ ಕೊಡ್ತಾನೆ. ಬಟ್ ಹೋದ್ ವರ್ಷಕ್ಕೆ ಹೋಲ್ಸ್ಕೊಂಡ್ರೆ, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಹೋಲ್ಸ್ಕೊಂಡ್ರೆ ಈ ವರ್ಷದಲ್ಲಿ ಅಷ್ಟೊಂದು ಅಶುಭ ಫಲ ಕೊಡಲ್ಲ. ಯಾಕಂದ್ರೆ ನಿಮ್ಮ ರಾಶಿಯಲ್ಲಿರ್ತಕ್ಕಂತಹ ಗುರುಗ್ರಹ ನಿಮಗೆ ಯಾವುದೇ ಒಂದು ಗೊಂದಲ, ಯಾವುದೇ ಒಂದು ಕನ್ಫ್ಯೂಷನ್ಸ್, ಯಾವುದೇ ಒಂದು ಮಾಯೆ ಕವಿಯೋದಕ್ಕೆ ಬಿಡೋದಿಲ್ಲ. ಆ ಕಾಲಕ್ಕೆ ಸರಿಯಾಗಿ ಆಯಾ ಟೈಮ್ಗೆ ನಿಮ್ಗೆ ಅರಿವನ್ನ ಕೊಡ್ತಾ ಇರ್ತಾನೆ. ಹಾಗಾಗಿ ರಾಹುವಿನ ಎಫೆಕ್ಟ್ ದೊಡ್ಡ ಮಟ್ಟದಲ್ಲಿ ಇರಲ್ಲ, ಬಟ್ ಸಣ್ಣ ಮಟ್ಟದಲ್ಲಿ ಇರುತ್ತೆ. ಅದಕ್ಕೆ ಪರಿಹಾರವನ್ನ ಮಾಡ್ಕೋಬೇಕಾಗತ್ತೆ. ಇನ್ನು ಕರ್ಕಾಟಕ ರಾಶಿಯ ವಯಸ್ಸಾದಂತಹವರಿಗೆ ಚೆನ್ನಾಗಿದೆ, ಆರೋಗ್ಯದಲ್ಲಿ ಏನ್ ತೊಂದರೆ ಇಲ್ಲ. ಆದ್ರೆ ಗುರು ಸಕ್ಕರೆ ಕಾಯಿಲೆಗೆ ಕಾರಕನಾಗ್ತಾನೆ. ಹಾಗಾಗಿ ಯಾರಿಗೆ ಶುಗರ್ ಇದೆ ಅವ್ರು ಸ್ವಲ್ಪ ನಿಮ್ಮ ಆಹಾರ ಕ್ರಮವನ್ನ ಶಿಸ್ತಿನಿಂದ ಪಾಲಿಸಿ, ಇಲ್ಲಾಂದ್ರೆ ಶುಗರ್ ಲೆವೆಲ್ ಸ್ವಲ್ಪ ಜಾಸ್ತಿ ಆಗ್ಬೋದು. ಆದ್ರೆ ಆಕಸ್ಮಿಕವಾಗಿ ತೊಂದರೆಗಳು ಆ ತರದ್ದೆಲ್ಲ ಏನಿಲ್ಲ. ಆ ಅಂದ್ರೆ ವಯಸ್ಸಾದಂತಹವರಿಗೆ, ಅರವತ್ತು ವರ್ಷದ ಮೇಲ್ಪಟ್ಟವರಿಗೆ ಆ ತರದ ತೊಂದರೆಗಳು ಏನಿಲ್ಲ, ಎಲ್ಲವೂ ಕೂಡ ಒಳ್ಳೆ ರೀತಿಯಲ್ಲಿ ಆಗುತ್ತೆ. ಮನೆ ತಗೋಬೇಕು, ವಾಹನ ತಗೋಬೇಕು, ಸೈಟ್ ತಗೋಬೇಕು, ಇಂಥದಕ್ಕೆಲ್ಲ ಅನುಕೂಲಗಳು ಕೂಡ ನಿಮ್ಗೆ ಒದಗಿ ಬರುತ್ತೆ. ರಾಹು ಗ್ರಹಕ್ಕೆ ಪರಿಹಾರ ಮಾಡ್ಕೊಳ್ಳಿ. ಪ್ರತಿದಿನ ದುರ್ಗಾ ಅಷ್ಟೋತ್ತರ ಮತ್ತು ಗಣಪತಿ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ. ಪ್ರತಿ ಶನಿವಾರ ಉದ್ದಿನ ಬೇಳೆ ಮತ್ತು ಹುರುಳಿಕಾಳನ್ನ ಯಾವ್ದಾದ್ರು ದೇವಸ್ಥಾನಕ್ಕೆ ಕೊಡಿ. ಇದೆರಡು ಪರಿಹಾರವನ್ನ ಈ ವರ್ಷ ಪೂರ್ತಿ ಮಾಡ್ಕೊಳ್ಳಿ. ಎಲ್ಲಾ ವಿಚಾರದಲ್ಲೂ ಒಳ್ಳೇದಾಗತ್ತೆ. ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಬಹಳ ಶುಭ ಫಲವನ್ನ ಕರ್ಕಾಟಕ ರಾಶಿಯವರು ಪಡೀತಿದ್ದೀರಾ ಅಂತ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.